ಈ ಸ್ಥಳದ ಹೆಸರೇ ಸ್ರಾ
sahasralinga. ಅದಕ್ಕೆ ಕಾರಣ ಸಾವಿರಾರು ಲಿಂಗಗಳು ಇರುವ ಪ್ರದೇಶ ಇದಾದ್ದರಿಂದ sahasralinga ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ.
ಅವಾಗ ತೆಪ್ಪದಲ್ಲಿ ಹೋಗ್ತಾ ಇದ್ರು.
ಇಲ್ಲಿ ನೀರಿದ್ರೆ ತುಂಬ ಚೆನ್ನಾಗಿರತ್ತೆ.
ಹ್ಮ್ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಸರ್ ನೀರಿದ್ರೆ.
ಹ್ಮ್
ಅಯ್ಯೋ, ಎಷ್ಟು ಲಿಂಗಗಳು, ಮೈ ಗಾಡ್. ಇಲ್ಲೇನು ಶಾಸನ ಇದೆ ಸರ್?
ಶಾಸನ ಅಲ್ಲಿದೆ. ಸೋದೆಯ ರಾಜನಿಗೆ, ಅರಸಪ್ಪ ನಾಯಕನಿಗೆ ಪುತ್ರ ಸಂತಾನ ಇರಲಿಲ್ಲ. ಪವಿತ್ರ ಶಾಲ್ಮಲಾ ನದಿಯ ದಂಡೆಯ ಮೇಲೆ ಪ್ರಾರ್ಥನೆಯನ್ನು ಮಾಡಿ ಒಂದು ಲಿಂಗವನ್ನು ಕೆತ್ತಿಸ್ಕೊಡ್ತೇನೆ ಹೇಳುವಂಥ ಹರಕೆಯನ್ನು ಮಾಡ್ಕುವಂತ, ತತ್ಪರಿಣಾಮವಾಗಿ ಹರಕೆಯನ್ನು ಮಾಡಿಕೊಂಡು ಅವನಿಗೆ ಪುತ್ರ ಸಂತಾನ ಆಗುತ್ತದೆ, ಫಲಪ್ರಾಪ್ತಿ ಆಗುತ್ತದೆ. ಅಲ್ಲಿಂದ ಈ ಹರಕೆ ಪರಂಪರೆ ಪ್ರಾರಂಭ ಆಯಿತು. ಎಲ್ಲರೂ ಹರಕೆ ಹೊತ್ಕೊಳ್ಳಿಕ್ಕೆ ಪ್ರಾರಂಭ ಆಯಿತು. ಯಾವುದೋ ಒಂದು ಟೈಮಿಗೆ ಸಾವಿರ ಲಿಂಗವನ್ನು ಕೆತ್ತಿದ್ದಲ್ಲ ಇದು, ಬೇರೆ ಬೇರೆ ಕಾಲಘಟ್ಟದಲ್ಲಿ ಹರಕೆಯ ಪರಂಪರೆಯ ಪ್ರತಿಫಲವಾಗಿ ಮೂಡಿದ್ದು. ಇದಕ್ಕೆ ಸಂಬಂಧಪಟ್ಟ ಶಾಸನಗಳನ್ನೆಲ್ಲ ನಾವು ನೋಡ್ತೇವೆ. ಹದಿನಾರು ನೂರ ಹನ್ನೆರಡನೇ ಇಸುವಿಯ ಸಂದರ್ಭದಲ್ಲಿ ಸದಾಶಿವ ಶಾಲಿವಾಹನ ಶಕ ಸದಾಶಿವ ರಾಜೇಂದ್ರ ನಿರ್ಮಿತ ಲಿಂಗ ಅಂತ ಇದೆ ಅಲ್ಲಿ. ಇದಿಷ್ಟೇ sahasralinga ಅಲ್ಲ, ಇಲ್ಲಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಗೂ ಹೀಗೆ ಇದೆ.
ಓಕೆ, ಹಾಂ, ಶಾಲ್ಮಲಾ ನದಿ ತೀರದಲ್ಲಿ ಪ್ರಮುಖವಾಗಿ ಇಲ್ಲೆಲ್ಲ ಬರುತ್ತೆ.
ಹ್ಮ್ ಎಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಜನರು ಜಾಸ್ತಿ ಬರ್ತಾರೆ. ಸದಾಶಿವ ರಾಜೇಂದ್ರ ನಿರ್ಮಿತ ಲಿಂಗವು.
ಇದೇ ಫಸ್ಟಾ?
ಹ್ಮ್ ಹ್ಮ್ ಹ್ಮ್
ಇದೇ ಫಸ್ಟು. ಅಡೆ ರಾಜರಿಗೆ ಮಕ್ಕಳಾಗಿರ್ನಿಲ್ವಲ್ಲ.
ಇಲ್ಲಿ ಈ ಥರ ಅರಸರು ಲಿಂಗಗಳನ್ನು ನಿರ್ಮಾಣ ಮಾಡಿ ಯಾವಾಗ ನಾನು ಈ ಲಿಂಗವನ್ನು ಕೆತ್ತನೆ ಮಾಡದೆ ಹೇಳುವಂಥ ಶಾಸನವನ್ನು ಬರೆಸ್ತಾ ಇದ್ರು.
ಶಾಲ್ಮಲಾ ನದಿ ತೀರ ಕರ್ಕೊ ಬಂದಿದ್ದೀರಲ್ಲ ಸರ್ ನಮ್ಮನ್ನ. ನದಿ ನೋಡ್ಬೋದಾ? ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ? ಮತ್ತೆ ಇಲ್ಲಿ ಬರ್ಡ್ಸ್ ಎಲ್ಲ ನೋಡ್ತಾ ಇದ್ದೀವಲ್ಲ. ಶಿರಸಿ ಅರಣ್ಯ ವಿಭಾಗ, ಹುಲೇಕಲ್ ವಲಯ, ಈ ಪ್ರದೇಶಕ್ಕೆ ಹುಲೇಕಲ್ ವಲಯ ಅಂತಲ್ಲ. ಓಕೆ,
ಇದು ಶಾಲ್ಮಲಾ ನದಿ ಕಣಿವೆ ಸಂರಕ್ಷಿತ ಪ್ರದೇಶ ಅಂತ ಮಾಡಿದ್ದಾರೆ ಇತ್ತೀಚೆಗೆ. ಶಾಲ್ಮಲಾ ನದಿ ಬತ್ತು ಹೋಗಿದೆ ದುರದೃಷ್ಟವಶಾತ್. ಫಸ್ಟ್ ಟೈಮ್ ನಾ ಹೇಳಿದ್ನಲ್ಲ ನಾನು, ಅಷ್ಟು ಆ ಥರ ವಾತಾವರಣ ಸೃಷ್ಟಿಯಾಗಿದೆ. ಈಗ ನಾವಿರುವಂಥದ್ದು sahasralinga ಅಂತ. sahasralinga ಅಂತ ಆ್ಯಕ್ಚುಲಿ ಇದು ಒಂದೇ ಪ್ಲೇಸ್ ಅಲ್ಲ, ಇದು ಪ್ರವಾಸಿಗರೆಲ್ಲ ಜಾಸ್ತಿ ಬರೋದು ಈ ಪ್ರದೇಶ ಆದರೂ sahasralinga ಅಂತ ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಗೆ ಇದು sahasralinga, ಒಂದೇ ಪ್ರದೇಶ sahasralinga ಅಲ್ಲ, sahasralinga.
ಈ ಸ್ಥಳದ ಹೆಸರೇ ಸ್ರಾ
ಅದಕ್ಕೆ ಕಾರಣ ಸಾವಿರಾರು ಲಿಂಗಗಳು ಇರುವ ಪ್ರದೇಶ ಇದಾದ್ದರಿಂದ sahasralinga ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಇದಕ್ಕೆ ಯಾಕೆ ಈ ನದಿ ಪ್ರದೇಶದಲ್ಲಿ, ನದಿ ಕಣಿವೆಯಲ್ಲಿ ಲಿಂಗಗಳೆಲ್ಲ ಹೇಗೆ ಬಂದವು, ಅದೊಂದು ಕುತೂಹಲ ಇದೆ ಸಹಜವಾಗಿ.
ಹ್ಮ್ ಹೌದು.
ಒಂದು ಹರಕೆಯ ಪರಂಪರೆ ಇದೆ, ಇದು ಇದರ ಹಿಂದೆ ಹರಕೆಯ ಪರಂಪರೆಯ ಕಥೆ ಇದೆ.
ಸೋದೆಯ ರಾಜ ಇಮ್ಮಡಿ ಅರಸಪ್ಪ ನಾಯಕನಿಗೆ ಪುತ್ರ ಸಂತಾನ ಇರಲಿಲ್ಲ.
ಅಲ್ಲೇ ಹೋಗಿ ಮಾತಾಡೋಣ ಸರ್. ಇದೇನು ತೂಗು ಸೇತುವೆ ಥರ ಇದೆಯಲ್ಲ?
ಇದು ತೂಗು ಸೇತುವೆ.
ಓ
ಹ್ಮ್
ನಾವಿವಾಗ ಕೋಟೆಗೆ ಹೋದ್ವಲ್ಲ, ಯಾವ ಕಡೆ?
ಕೋಟೆ ಅದು ಕೂಡ ಸೋಂದದ ಒಂದು ಪ್ರದೇಶನೇ.
ಅಲ್ಲ, ಇಲ್ಲಿ ಕಾಣಿಸಲ್ಲ ಅಲ್ಲ?
ಮತ್ತೊಂದು ಇಲ್ಲಿ ಕಾಣಿಸಲ್ಲ ಅದು.
ಓಕೆ, ಆವಾಗ ತೆಪ್ಪದಲ್ಲಿ ಹೋಗ್ತಾ ಇದ್ರು.
ಇಲ್ಲಿ ನೀರಿದ್ರೆ ತುಂಬಾ ಚೆನ್ನಾಗಿರತ್ತೆ.
ಹ್ಮ್ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಸರ್ ನೀರಿದ್ರೆ.
ಹ್ಮ್
ಯಾವಾಗ ಆಗಿದ್ದು ಸರ್ ಇದು ಸೇತುವೆ ಎಲ್ಲ?
ಸೇತುವೆ ಆಗಿ ಈಗ ಒಂದು ಟೆನ್ ಇಯರ್ಸ್ ಆಯ್ತು.
ಮುಂಚೆ ಜನಗಳೇಕೆ ಕನೆಕ್ಟಿವಿಟಿ ಇತ್ತು ಇಲ್ಲಿಂದ ಆ ಕಡೆ ಹೋಗ್ಬೋದು?
ಇನ್ನೊಂದು ಇನ್ನೊಂದು ಕಡೆ ಇದೆ, ಆ ಕಡೆಯಿಂದನೂ ಬರ್ಬೋದು ಮೇನ್ ರೋಡಿಂದ.
ಓಕೆ, ಹಾಂ ಹ್ಞೂ
ಯಲ್ಲಾಪುರ ರೋಡ್ ಅಂತ ಇದೆ, ಆ ಯಲ್ಲಾಪುರ ರೋಡಿಂದನೂ ಬರ್ಬೋದು, ಈ ಕಡೆ ಸೋಂದಾದಿಂದನೂ ಬರ್ಬೋದು.
ಓಕೆ
ಸೋಂದಾದಿಂದ ಸಮೀಪ ಆಗುತ್ತೆ.
ಓಕೆ. ಅವಾಗ ಮುಂಚೆ ಎಲ್ಲ ತೆಪ್ಪದಲ್ಲಿ ಹೋಗ್ತಾ ಇದ್ರ ದೋಣಿಲೆಲ್ಲ?
ಇಲ್ಲ, ಆ ಥರ ಏನಿಲ್ಲ, ಇಲ್ಲೇ ದಾಟ್ತಾ ಇದ್ರು, ಹೊಳೆ ದಾಟ್ತಾ ಇದ್ರು.
ಅಷ್ಟು ಈಸಿಯಾಗಿ ದಾಟ್ಬೋದಿತ್ತಾ?
ದಾಟ್ಬೋದು, ಮಳೆಗಾಲದಲ್ಲಿ ಮಾತ್ರ ಕಷ್ಟ ಆಗತ್ತೆ, ಒಂದು ಎರಡು ಮೂರು ತಿಂಗಳ, ಆಮೇಲೆ ದಾಟ್ಬೋದು ಆರಾಮ.
ಯಾವುದು ಸರ್ ಇದು ರೋಡು?
ಇದು Yellapur road, ಹ್ಞೂ Sirsi Yellapur road ಇದು.
okay, ಹಾಂ, ಇಲ್ಲಿಗೆ ಎಂಡ್ ಆಗುತ್ತೆ. ಓ, ಇಲ್ಲಿಂದ ಬನವಾಸಿ ಮೂವತ್ತಾರು ಕಿಲೋಮೀಟ್ರ್, ಜೋಗ ಎಪ್ಪತ್ತ್ಮೂರು. ಇದೇನು ಸರ್ ಬನ್ನಿಲಿ ಒಂದು ಮ್ಯಾಪ್ ಇದೆ. ಪರಿಸರವೇ ನಮ್ಮ ಮನೆ, ಅದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಕಾಡಿನ ಸಂರಕ್ಷಣೆಗೆ ಅಂತರ್ಜಲ ಲಿಂಗಗಳು ಅಲ್ಲಲ್ಲೇ ನೋಡ್ತೀವಲ್ಲ, ಇಲ್ಲೇನಾ?
ಇಲ್ಲಿ ಈಗ ನೋಡ್ತೀವಲ್ಲ, ಅದೇ ನೀರಿದ್ದಾಗ ಹೀಗೆ ಕಾಣುತ್ತೆ ಅದು. ಹೌದು,
ಓಕೆ. ಓ,
ಹಾಂ, ಇಲ್ಲೇ ಎಲ್ಲ ಫುಲ್ ಇದೆ.
ಬಂಡೆ ಮೇಲೇನೆ, ನೀರ್ ಹತ್ರನೇ ಸರ್.
ಹೌದು,
ಅಲ್ಲಿ ನೋಡಿ ಬಸವಣ್ಣನ ಕಲ್ಲಲ್ಲಿ.
ಹ್ಞೂ ಹೌದು.
ಓ, ಇದೆಲ್ಲ ನೀರಲ್ಲಿ ಮುಚ್ಚೋಗ್ಬಿಡುತ್ತಾ?
ಆ
ಇದನ್ನ ಹೆಂಗೆ ಮಾಡಿದ್ರು ಅಂತ? ಯಾಕೆಂದ್ರೆ ಬಂಡೆಗಳ ಮಧ್ಯೆ ಮಧ್ಯೆನೆ.
ಕ ಇರೋ ಇರೋ ಬಂಡೆಗಳ ಮೇಲೆ ಕೆತ್ತಿದ್ದು.
ಓಕೆ ಓಕೆ. ಓ, ಇಲ್ಲಿ ಹೆಸರುಗಳನ್ನ ನೋಡ್ತಿದೀವಲ್ಲ ಸರ್.
ಹ್ಮ್ ಇಲ್ಲೆಲ್ಲ ಇದೆ, ಹೇಳ್ತೀನಿ.
ಎಂತ ಮಾಡ್ತಾ ಇದ್ದೀರಾ ನೀವು? ದುಡ್ಡು ಸಿಕ್ತಾ? ಎಷ್ಟು ಸಿಕ್ತು? ಇಲ್ಲಿದೆ ನೋಡಿ ಮಾ, ಇಲ್ಲೆರಡು ಇದೆ ದುಡ್ಡು. ಓ, ಇಲ್ಲಿ ಸಹಸ್ರಲಿಂಗಕ್ಕೆ ದರ್ಶನ ಮಾಡಕ್ ಬಂದಿದ್ದವ್ರು ದುಡ್ಡು ಹಾಕ್ತಾರಲ್ಲ, ಅದನ್ನ ಇವ್ರು ತಗೊಳ್ತಾ ಇರೋದು. ಒಂದ್ ದಿನಕ್ಕೆ ಎಷ್ಟು ಬರುತ್ತೆ? ಎಷ್ಟಾಯ್ತೀರಾ? ಒಂದ್ ನೂರು ರೂಪಾಯಿ ಸಿಗುತ್ತಾ? ನೂರು ರೂಪಾಯಿ ಸಿಗ್ಬೋದಲ್ಲ? ಅಯ್ಯೋ, ಎಷ್ಟು ಲಿಂಗಗಳು! ಮೈ ಗಾಡ್, ಇಲ್ಲೇನು ಶಾಸನ ಇದೆ ಸರ್?
ಶಾಸನ ಅಲ್ಲಿದೆ ನೋಡಿ. ಇದು sahasralinga. ಹೆಸರೇ ಹೇಳುವ ಹಾಗೆ ಸಾವಿರಾರು ಲಿಂಗಗಳು ಇಲ್ಲಿ ನದಿಯ ಮಧ್ಯದ ಬಂಡೆಗಳ ಮೇಲೆ ಕೆತ್ತಿದ್ದಾರೆ. ಯಾಕೆ ಕೆತ್ತಿದ್ರು, ಯಾವಾಗ ಕೆತ್ತಿದ್ರು, ಯಾರು ಕೆತ್ತಿದ್ರು, ಇದು ಮೂರು ಮೂಲ ಪ್ರಶ್ನೆ ಬರುತ್ತೆ ಅಲ್ವಾ?
ಹೌದು.
ಮುಖ್ಯವಾಗಿ ಇವೆಲ್ಲ ಹದಿನಾರನೇ ಶತಮಾನದಿಂದ ಪ್ರಾರಂಭ ಆಗಿದೆ ಇಲ್ಲಿಯ ಎಲ್ಲ ಕೆತ್ತನೆಗಳು. ಸೋದೆಯ ಅರಸರ ನಿರ್ಮಾಣ ಈ sahasralinga ಹೇಳುವಂಥದ್ದು. ಸೋದೆಯ ರಾಜನಿಗೆ, ಅರಸಪ್ಪ ನಾಯಕನಿಗೆ ಪುತ್ರ ಸಂತಾನ ಇರಲಿಲ್ಲ. ಚಿಂತಾಕ್ರಾಂತನಾಗಿದ್ದಾತ, ಮುಂದೆ ತನ್ನ ಉತ್ತರಾಧಿಕಾರಿ ಯಾರು ಹೇಳಿ. ಆಗ ಸ್ವರ್ಣವಲ್ಲಿ ಮಠದ ಹಿರೇ ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳು ಅಂತ ತುಂಬ ತಪಸ್ವಿಗಳಾಗಿದ್ದರು. ಅವರ ಹತ್ರ ಹೋಗಿ ತನ್ನ ಸಮಸ್ಯೆಯನ್ನು ಹೇಳ್ಕೊಳ್ತಾನೆ, ಈ ಥರ ನನಗೆ ಪುತ್ರ ಸಂತಾನವೇ ಇಲ್ಲ, ಮುಂದೆ ಈ ರಾಜ್ಯವನ್ನು ಮುನ್ನಡೆಸುವವರು ಯಾರು? ಆಗ ಅವರು ಒಂದು ಸಲಹೆಯನ್ನು ಕೊಟ್ಟರು. ಈ ಪವಿತ್ರ ಶಾಲ್ಮಲಾ ನದಿಯ ದಂಡೆಯ ಮೇಲೆ ಪ್ರಾರ್ಥನೆಯನ್ನು ಮಾಡಿ ಒಂದು ಲಿಂಗವನ್ನು ಕೆತ್ತಿಸ್ಕೊಡ್ತೇನೆ ಹೇಳುವಂಥ ಹರಕೆಯನ್ನು ಮಾಡ್ಕೋ ಅಂತ. ತತ್ಪರಿಣಾಮವಾಗಿ ಹರಕೆಯನ್ನು ಮಾಡಿಕೊಂಡು ಅವನಿಗೆ ಪುತ್ರ ಸಂತಾನ ಆಗುತ್ತದೆ, ಫಲಪ್ರಾಪ್ತಿ ಆಗುತ್ತದೆ. ಅಲ್ಲಿಂದ ಈ ಹರಕೆ ಪರಂಪರೆ ಪ್ರಾರಂಭ ಆಯಿತು. ಎಲ್ಲರೂ ಹರಕೆ ಹೊತ್ಕೊಳ್ಳಿಕ್ಕೆ ಪ್ರಾರಂಭ ಆಯಿತು. ಎಲ್ಲೆಲ್ಲ ಬೇರೆ ಬೇರೆ ಸಮಸ್ಯೆಗಳಿಗೆ, ಕೇವಲ ಸಂತಾನಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ಎಲ್ಲ ಅವ್ರಿಗೆ ಏನೇನು ಸಮಸ್ಯೆಗಳಿರುತ್ತೋ ಅದೆಲ್ಲ ಒಂದು ಲಿಂಗವನ್ನು ಕೆತ್ತಿಸ್ಕೊಡ್ತೇನೆ ನಾನು ಅಂತ ತನ್ನ ಸಮಸ್ಯೆ ನಿವಾರಣೆ. ಸೊ ಅದು ಸಾವಿರಾರು ಲಿಂಗಗಳಾಗಿ ಪರಿವರ್ತನೆ. ಒಂದು ಟೈಮಿಗೆ ಆಗಿದ್ದಲ್ಲ ಇದು, ಯಾವುದೋ ಒಂದು ಟೈಮಿಗೆ ಸಾವಿರ ಲಿಂಗವನ್ನು ಕೆತ್ತಿದ್ದಲ್ಲ ಇದು. ಬೇರೆ ಬೇರೆ ಕಾಲಘಟ್ಟದಲ್ಲಿ ಹರಕೆಯ ಪರಂಪರೆಯ ಪ್ರತಿಫಲವಾಗಿ ಮೂಡಿದ್ದು. ಇದಕ್ಕೆ ಸಂಬಂಧಪಟ್ಟ ಶಾಸನಗಳನ್ನೆಲ್ಲ ನಾವು ನೋಡ್ತೇವೆ. ಯಾರು ಒಂದು ಲಿಂಗವನ್ನು ಕೆತ್ತಿಸ್ಕೊಟ್ರೆ ಮಧುಲಿಂಗ ರಾಜೇಂದ್ರ ನಿರ್ಮಿತ ಲಿಂಗವೂ ಅಂತ ಬರ್ಕೊಂಡಿರುತ್ತೆ. ಅವರವರ ಹೆಸರಿನಲ್ಲಿ ನಿರ್ಮಿತ ಲಿಂಗ ಅಂತ ಇದೆ, ಅವರು ನಿರ್ಮಾಣ ಮಾಡಿಕೊಟ್ಟಿರೋ ಲಿಂಗ ಅಂತ. ಇಲ್ಲೊಂದಿದೆ, ಶ್ರೀ ಜಯಾಭ್ಯುದಯ ಶಾಲಿವಾಹನ ಶಕವರ್ಷ ನೋಡಿ, ಆ ಹದಿನಾರು ನೂರ ಹನ್ನೆರಡನೇ ಇಸವಿಯ ಸಂದರ್ಭದಲ್ಲಿ ಸದಾಶಿವ ಶಾಲಿವಾಹನ ಶಕ ಸದಾಶಿವ ರಾಜೇಂದ್ರ ನಿರ್ಮಿತ ಲಿಂಗ ಅಂತ ಇದೆ ಅಲ್ಲಿ ಆ ಶಾಸನದಲ್ಲಿ. ಅದಕ್ಕೆ ಸಂಬಂಧಪಟ್ಟು ಶಿವನ ಸ್ತುತಿ ಕೂಡ ಇದೆ.
ಲಿಂಗದ ಜೊತೆಗೆ ಬಸವಣ್ಣನೂ ಕೆತ್ತನೆ ಮಾಡಿದ್ದಾರೆ.
ಹಾ ಬಸ ಬಸವನ ಬಸವನ ಕೆತ್ತನೆ ಇದೆ, ಆಮೇಲೆ ಗಣಪತಿಯ ಕೆತ್ತನೆ ಇದೆ, ಉಬ್ಬು ಶಿಲ್ಪ ಇದೆ. ಆಮೇಲೆ ಇನ್ನು ಇನ್ನೂ ಸ್ವಲ್ಪ ಅನತಿ ದೂರದಲ್ಲಿ ವನದೇವತೆಯ ವಿಗ್ರಹ ಇದೆ.
ಓ, ಮುಂದೆ
ಹಾ ಇದು ಒಂದು ಪ್ರವಾಸಿ ತಾಣ ಹೇಳುವುದಕ್ಕಿಂತ ಇದು ಇದೊಂದು ಆಧ್ಯಾತ್ಮಿಕ ಸ್ಥಳ, ಇದು ಇದೊಂದು ಧಾರ್ಮಿಕ ಸ್ಥಳ.
ಹ್ಮ್ ಸರ್, ನೀರೊಳಗಡೆ ಯಾವ ರೀತಿ ಯಾವ ರೀತಿ ಕೆತ್ತನೆ ಮಾಡ್ತಾ ಇದ್ರು? ಈಗ ನೀರ್ ಇರ್ತಾ ಇತ್ತಲ್ಲ, ಇವಾಗಂತೂ ನೀರಿಲ್ಲ.
ಇಲ್ಲ ಇಲ್ಲ, ಸಂಪೂರ್ಣ ನೀರು ಇರಲ್ಲ ಇದು. ನೀರಿನ ಮಧ್ಯಭಾಗದಲ್ಲಿ ಈ ಈ ಕಲ್ಲು ಬಂಡೆಗಳಿರುತ್ತಲ್ಲ, ಆ ಸಂದರ್ಭ ಅಲ್ಲಿ ಕೆತ್ತೋದು. ಈಗ ನೀವು ಮಳೆಗಾಲದಲ್ಲಿ ಬಂದರೂ ಕೂಡ ಈ ಲಿಂಗಗಳೆಲ್ಲ ಕಾಣ್ತಾ ಇರುತ್ತೆ. ಏನು ತುಂಬ ಮಳೆಯಾಗಿ ಬಹಳ ನೀರು ಬಂದ್ರೆ ಮಾತ್ರ ಮುಚ್ಚೋಗುತ್ತೆ ಇಲ್ಲೆಲ್ಲ.
ಓಕೆ.
ಯೂಶ್ವಲಿ ಆ ಥರ ಯಾ ಮುಚ್ಕೊಂಡಿರಲ್ಲ.
ಮತ್ತೆ ಲಿಂಗ ಚಿಕ್ಕದ್ ನೋಡ್ತಾ ಇದೀವಿ, ಅಲ್ಲಿ ದೊಡ್ಡ ದೊಡ್ಡ ಲಿಂಗನೂ ನೋಡ್ತೀವಿ.
ಎಲ್ಲ ಎಲ್ಲ ರೀತಿಯ ಲಿಂಗಗಳು ಇದೆ ನೋಡಿ.
ಓಕೆ.
ನೀವು ಇಲ್ಲಿ ಎಲ್ಲ ನೋಡಿದರೂ ಕೂಡ ಶಿವಲಿಂಗಗಳು, ನಂದಿ, ಗಣಪ ಈ ಥರ.
ಓಹೋ, ಅಂದ್ರೆ ಅವಾಗಿನ ಕಾಲದಲ್ಲಿ.
ಅದೇ ಇದು ಏನು ಗೊತ್ತಾ, ಇದೊಂದು ಅಂದ್ರೆ ಮೋಜು ಮಸ್ತಿಯ ತಾಣ ಅಲ್ಲ ಇದು.
ಹೌದು.
ಹಾಂ, ಮೋಜು ಮಸ್ತಿ ತಾಣ ಅಲ್ಲ, ಇದೊಂದು ಧಾರ್ಮಿಕ ಸ್ಥಳ ಇದು. ಸ್ವಲ್ಪ ಶ್ರದ್ಧೆಯಿಂದ ಬರಬೇಕು, ಶ್ರದ್ಧೆಯಿಂದ ವ್ಯವಹರಿಸಬೇಕು.
ಒಂದು ಆ ಪವಿತ್ರತೆನ ಕಾಪಾಡ್ಕೊಂಡು ಹೋಗ್ಬೇಕು.
ಆ ಪವಿತ್ರತೆಯನ್ನು ಕಾಪಾಡಬೇಕು ಇಲ್ಲಿ, ಬಹಳ ಮುಖ್ಯ. ಪವಿತ್ರತೆ ಮತ್ತು ಶುದ್ಧತೆ ಎರಡೂ ಕಾಪಾಡಬೇಕು ಇಲ್ಲಿ.
ಓ, ಸಾಕಷ್ಟು ಲಿಂಗಗಳನ್ನ ನಾವಿಲ್ಲಿ ನೋಡ್ಬೋದು.
ಹ್ಮ್
ಮೇ ಬಿ ಈ ಥರ ಕರ್ನಾಟಕದಲ್ಲಿ ಬೇರೆ ಯಾವ ಭಾಗದಲ್ಲಿ?
ಎಲ್ಲೂ ಇಲ್ಲ, ಇಲ್ಲ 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 ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲೇ
ಓ, ಭಾರತದಲ್ಲೇ ಈ ಥರ ಇಲ್ಲ.
ಭಾರತದಲ್ಲೇ ಎಲ್ಲೂ ಇಲ್ಲ.
ಹ್ಮ್ ಹಾಗಾದ್ರೆ ಈ ಹರಕೆಗಳೆಲ್ಲ, ಈ ರೀತಿಯಾದಂಥ ಹರಕೆಗಳೆಲ್ಲ ನಮ್ಮ ಅರಸರ ಕಾಲದಲ್ಲೇ ನಿಂತೋಯ್ತು ಅನ್ಕೊಳ್ತೀನಿ.
ಇಲ್ಲ, ನಿಂತು ಹೋಯ್ತು ಅಂತ ಹೇಳಲಿಕ್ಕೆ ಬರಲ್ಲ.
ಯಾಕೆ ಹಂಗ್?
ಈಗಲೂ ಕೆಲವರು ಲಿಂಗಗಳನ್ನ ಎಲ್ಲೋ ಮಾಡಿಸ್ಕೊಂಡು ಬಂದು ಇಲ್ಲಿ ತಂದಿಡ್ತಾರೆ.
ಹ್ಮ್ ಓ ಹೌದಾ?
ಅದು ಅದು ಎಲ್ಲೋ ಒಂದು ಅಲ್ಪ ಸ್ವಲ್ಪ ಆ ಪ್ರಜ್ಞೆ ಉಳ್ಕೊಂಡಿದೆ ಇನ್ನೂ.
ಓಹೋ, ಅಂದ್ರೆ ಇಲ್ಲೇ ಬಂದು ಕೆತ್ತನೆ ಮಾಡ್ಸಲ್ಲ.
ಅದು ಮಾಡಲ್ಲ, ಬಟ್ ಎಲ್ಲೋ ಒಂದು ಸಣ್ಣ ಸಣ್ಣ ಲಿಂಗ ಮಾಡಿ ಇಲ್ಲಿ ತಂದಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದು ನೋಡಿ.
ಹಾ, ಓ ಓಕೆ. ಹಾ ಹಾ ಹಾ.
ಅಂದ್ರೆ ನಂಬಿಕೆ ನಂಬಿಕೆ ಹೌದು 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 ಹೌದು
ಅಂದ್ರೆ ಅವರವರ ನಂಬಿಕೆಗಳು ಎಷ್ಟು ಬಲಾಢ್ಯವಾಗಿರುತ್ತೆ ಸರ್. ಹಾಗಾದ್ರೆ ಇಲ್ಲಿ sahasralinga ದರ್ಶನ ಮಾಡ್ಬೇಕು ಅಂತ ಹೇಳಿದ್ರೆ ಒಂದಿನ ಎಲ್ಲ ಸುತ್ತಬೇಕಾಗುತ್ತೆ.
ಹೌದೌದು.
ಎಲ್ಲೆಲ್ಲಿ ಮಾಡ್ತಿದ್ದಾರೆ.
ಯಾಕೆಂದ್ರೆ ಇದು ಇದಿಷ್ಟೇ sahasralinga ಅಲ್ಲ, ಇಲ್ಲಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಗೂ ಹೀಗೆ ಇದೆ.
ಓಕೆ. ಹಾ, ಶಾಲ್ಮಲಾ ನದಿ ತೀರದಲ್ಲಿ ಪ್ರಮುಖವಾಗಿ ಇಲ್ಲೆಲ್ಲ ಬರುತ್ತೆ.
ಹ್ಮ್ ಎಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಜನರು ಜಾಸ್ತಿ ಬರ್ತಾರೆ.
ಓಕೆ. ಓ, ಜನರು ಇವಾಗ್ಲೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಹ್ಮ್ ಜವ ಜನರು ಯಾವಾಗ ನಿರಂತರವಾಗಿ ಪ್ರತಿದಿನ ಬರ್ತಾ ಇರ್ತಾರೆ ಇಲ್ಲಿ.
ಮತ್ತೆ ಇನ್ನೊಂದು ವಿಶೇಷ, ಇಲ್ಲೆಲ್ಲೂ ನೀರು ಕಾಣಲ್ಲ, ಅಲ್ಲಿ ಮಾತ್ರ ನೀರಿದೆಯಲ್ಲ, ಅದು ಹೇಗೆ?
ಆ ಅಲ್ಲಿ ಸ್ವಲ್ಪ ಕಟ್ಟಾಕಿ ನಿಲ್ಲಿಸಿದ್ದಾರೆ. ಅಂದ್ರೆ ಪ್ರವಾಸಿಗರಿಗೆ ಬರು ಬರುವಂಥ ಜನರಿಗೆ ಒಂದು ಸ್ವಲ್ಪ ಆದರೂ ನೀರು ಸಿಕ್ಕು ಸಂತೋಷ ಆಗಲಿ ಅನ್ನೋ ಕಾರಣ.
ಹ್ಮ್ ಓಕೆ.
ಶ್ರೀ ಜಯಾಭ್ಯುದಯ ಶಾ ಶಾಲಿವಾಹನ ಶಕವರುಷ ಶಕವರುಷ ಹದಿನಾರುನೂರ ಹತ್ತನೆಯ ನೋಡಿ ಸಂವತ್ಸ್ ಸಂವತ್ಸರದ ವೈಶಾಖ ಶುದ್ಧ ಆದಿತ್ಯವಾರ, ಹಾಂ ಆದಿತ್ಯವಾರ ಸ್ವಾತಿ ನಕ್ಷತ್ರದಲ್ಲಿ
ಓ, ಭಾನುವಾರ. ಹ್ಮ್
ಸದಾಶಿವರಾಜೇಂದ್ರ ನಿರ್ಮಿತ ಲಿಂಗವು.
ಇದೇ ಫಸ್ಟಾ?
ಹ್ಞೂ ಹ್ಞೂ ಹ್ಞೂ
ಇದೇ ಫಸ್ಟು. ಅಡೆ ರಾಜರಿಗೆ ಮಕ್ಕಳಾಗಿರ್ನಿಲ್ವಲ್ಲ.
ಇಲ್ಲಿ ಈ ಥರ ಅರಸರು ಲಿಂಗಗಳನ್ನು ನಿರ್ಮಾಣ ಮಾಡಿ ಯಾವಾಗ ನಾನು ಈ ಲಿಂಗವನ್ನು ಕೆತ್ತನೆ ಮಾಡದೆ ಹೇಳುವಂಥ ಶಾಸನವನ್ನು ಬರೆಸ್ತಾ ಇದ್ರು. ಈ ಥರ ಶಾಸನಗಳನ್ನು ಇಲ್ಲಿ ಸುಮಾರು ನೋಡ್ಬೋದು. ಆದರೆ ಇಷ್ಟು ಡಿಟೇಲ್ ಶಾಸನ ಇದು ಒಂದೇ. ಉಳಿದ ಎಲ್ಲ ಕಡೆ ಅವ್ರ ಹೆಸರು ಮತ್ತು ನಿರ್ಮಿತ ಲಿಂಗವು. ಉದಾಹರಣೆಗೆ ರಾಜೇಂದ್ರ ನಿರ್ಮಿತ ಲಿಂಗವು, ರಾಮಚಂದ್ರ ನಾಯಕ ನಿರ್ಮಿತ ಲಿಂಗವು, ಮಧುಲಿಂಗ ನಾಯಕ ನಿರ್ಮಿತ ಲಿಂಗವು, ಈ ಥರ ಅನೇಕ ಶಾಸನ, ಪುಟ್ಟ ಪುಟ್ಟ ಶಾಸನಗಳನ್ನು ಲೇಖ ನೋಡ್ತೇವೆ. ಬಟ್ ಇದು ಮಾತ್ರ ಸ್ವಲ್ಪ ಡೀಟೇಲ್ ವರ್ಷನಲ್ಲಿ ಇದೆ. ಸೋದೆ ಸದಾಶಿವರಾಯನ ಕಾಲದ ಶಾಸನ ಇದು.
ಇಲ್ಲಿ ನೋಡಿ, ಇಲ್ಲಿ ಮೂರು ಒಂದೇ ಇದ್ರಲ್ಲಿ ನೋಡಿ.
ಇವೆಲ್ಲ ಆಧುನಿಕ ಶಾಸನ ಇವು ಎಲ್ಲ.
ಓ,
I love you ಈ ಥರ ಬರೆದು ಹೋಗೋದು. ಇದೆಲ್ಲ ಈ ಥರ ಐತಿಹಾಸಿಕ ಪ್ರಜ್ಞೆ ಇರಬಾರ್ದು. ಎಂಥ ಕೆಟ್ಟ ಐತಿಹಾಸಿಕ ಪ್ರಜ್ಞೆ ಇದು. ಇತಿಹಾಸದ ಬಗ್ಗೆ ಗೌರವ ಬೇಕಲ್ವಾ? ಇಂಥ ಇತಿಹಾಸ ಪ್ರಜ್ಞೆ ಬೇಕಾ ನಮಗೆ? ಇಲ್ಲಿ ಬಂದು ಆಧುನಿಕ ಶಾಸನ ಬರೆಯೋದು.
ಅಂದ್ರೆ ನಮ್ಮ ರಾಜರ ಕಾಲದಲ್ಲಿ ಕೆತ್ತನೆ ಮಾಡಿದರೆ ನಾವು ಈ ರೀತಿಯಾಗಿ ಬರೆಯೋಣ ಅಂತ.
ಆ ಅವರು ಅಷ್ಟು ಶಾಶ್ವತ ಕೆಲಸ ಮಾಡಿದ್ರೆ ನೋಡಿ ಇಲ್ಲಿ ನಾವು ಇಲ್ಲಿ ಗಲೀಜು ಮಾಡೋದು, ಒಂದು ಪಾವಿತ್ರ್ಯತೆ ಹಾಳು ಮಾಡೋದು, ಪರಿಸರ ನಾಶ ಮಾಡೋದು.
ವೀಕ್ಷಕರೇ, ಶಾಲ್ಮಲಾ ನದಿ ತೀರದಲ್ಲಿ ಮಣ್ಣು ಎಷ್ಟು ಫಲವತ್ತಾಗಿದೆ ಅನ್ನೋದಕ್ಕೆ ಅದೇ ಸಾಕ್ಷಿ. ತೋರಿಸಿ ಅದನ್ನ ಸ್ವಲ್ಪ ಸೋಸಿ. ಇವಾಗ ಅವರಿಗೆ ಕನ್ನಡ ಬರಲ್ಲ, ತಮಿಳು. ಈ ಭಾಗದಲ್ಲಿ ನಾವು ಅಲ್ಲಲ್ಲಿ ಈ ಥರ ಮಾಡ್ತಾ ಇದ್ರು, ಏನು ಮಾಡ್ತಾ ಇದ್ದಾರೆ ನದಿಲಿ ನೀರು ಇಷ್ಟಿಟ್ಕೊಂಡು ಮೀನ್ ಗೀನ್ ಆಗ್ತಾ ಇದ್ದಾರೆ ಅಂತ ಬಂದು ಇಲ್ಲ. ಅದೇನು ಅಂತ ಹೇಳಿದ್ರೆ, ಇವಾಗ ಕರಿಮಣಿ ಮಾಡ್ತೀವಿ ನೋಡಿ, ಅದರಲ್ಲಿ ಕಪ್ಪು ಮಣಿ ಬರುತ್ತೆ, ಅದ್ರ ಜೊತೆಗೆ ತಾಳಿ ಮಧ್ಯಭಾಗದಲ್ಲಿ ಗುಂಡಿನ ಪಕ್ಕ ಕರಿಮಣಿ ಎಲ್ಲ ಹಾಕೊಳ್ತೀವಿ ದಪ್ಪ ದಪ್ಪದು, ಅದಕ್ಕೆ ಆ ಮಣ್ಣನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಅದನ್ನು ಇದು ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರು, ಕಲೆಕ್ಟ್ ಮಾಡ್ತಾ ಇದೀವಿ ಅಂತ. ಆಕಾಶ್ ಅವ್ರನ್ನ ಕೇಳಿ ಒಂದಿನಕ್ಕೆ ಎಷ್ಟಾಗುತ್ತೆ, ಅಷ್ಟು ಮಣ್ಣಲ್ಲಿ ಎಷ್ಟು ಕರಿಮಣಿ ಮಾಡ್ಬೋದು ಅಂತ ಹೇಳಿ.
எவ்வளோ மணி பண்ண முடியும்ண்ணா அவ்வளோல?
இது ஒரு நாளைக்கு வந்து ஒரு நூறு கிராம் வர்றது பெரிய விஷயம்.
ಓ.
ஆ இது இது இன்னும் கழிக்கணும். இது இந்த மண்ணெல்லாம் இன்னும் கழிக்கணும்.
ಹಾಂ ಹಾಂ.
சும்மா ஒரு குண்டு மணி அளவு அந்த அளவுக்கு தான் எடுக்க முடியும்.
ಹ್ಞೂ.
ரொம்ப அதிகமாகலாம் எடுக்க முடியாது.
ಎಂತ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.